ಕೂಡ ಏನು ಬೇಸರ ಇಲ್ಲದೆ ಮಕ್ಕಳು ಎಲ್ಲವನ್ನು ಖುಷಿಯಿಂದಲೇ ಸರ್ ಹೇಳಿದ ವಿಚಾರವನ್ನೆಲ್ಲವನ್ನು ಕೂಡ ತಿಳ್ಕೊಂಡ್ರು. ಎಲ್ಲ ಕಡೆ ಮಾಲಿನ್ಯವೇ ಕಂಡು ಬರುವಂತಹ ಈಗ ಏನು ವಾತಾವರಣ ಹೇಳ್ತೇವೆ. ಆದ್ರೆ ಇಲ್ಲಿ ಎಲ್ಲವೂ ಕೂಡ ಅಂದ್ರೆ ಏನು ಇಲ್ಲದೆ ಶುದ್ಧವಾದಂತಹ ಒಂದು ಜೀವ ಸಂಕುಲವನ್ನ ನಾವು ಕಾಣ್ತೇವೆ. ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರಗಳೊಂದು ಸ್ಲ್ಯಾಪ್ ಅಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ದೇಶವನ್ನೇ ಒಟ್ಟಾಕಿದ್ದಾರೆ ಗಿಡಗಳ ಮೂಲಕ. ಅವುಗಳನ್ನೆಲ್ಲ ಒಂದೇ ಬಾರಿಗೆ ಇಷ್ಟು ಸಣ್ಣ ಒಂದು ಸಮಯದಲ್ಲಿ ಎಲ್ಲವನ್ನು ಪರಿಚಯಿಸಿ ಸರ್ ನಮ್ಗೆ ಅದರ ಬಗ್ಗೆ ಮಾಹಿತಿಯನ್ನು ನಾವು ಒಟ್ಟಿಗೆ ತಿಳ್ಕೊಂಡ ಹಾಗೆ ಆಯ್ತು. ಅಲ್ಲೆಲ್ಲ ಹೋಗ್ಲಿಕ್ಕೆ ನಮ್ಗೆ ಆಗುದಿಲ್ಲ. ಹಾಗಾಗಿ ಇಲ್ಲೇ ಎಲ್ಲವನ್ನು ಕಡಿಮೆ ಸಮಯದಲ್ಲಿ ಕಲ್ತ್ಕೊಳ್ಳುವಂತಹ ಒಂದು ಅವಕಾಶವನ್ನು ಒದಗಿಸಿ ಕೊಟ್ರಿ ಸರ್ ತಾವು ನಮ್ಗೆ. ಮತ್ತೆ ಈ ಜೇನುಹುಳದ ಬಗ್ಗೆ ಇನ್ನು ಏನು ಗೊತ್ತಿರಲೇ ಇಲ್ಲ. ಹೆಚ್ಚಾಗಿ ಅದರ ಬಗ್ಗೆ ಮಾಹಿತಿ ಗೊತ್ತಾದದ್ದು ಇವತ್ತೇ. ಬರೀ ಹಾರಾಡುವುದನ್ನು ನೋಡ್ತೇವೆ, ಕಚ್ಚಿದ್ರೆ ಕಚ್ತದೆ ಅನ್ನುವ ಹೆದರಿಕೆ ಒಂದು ಬಿಟ್ರೆ ಬೇರೆ ಅದಕ್ಕೆ ಯಾಕೆ ಕಚ್ತದೆ, ಏನ್ ಮಾಡ್ಬೇಕು, ಇದೆಲ್ಲ ಇವತ್ತೇ ಗೊತ್ತಾದದ್ದು ಇಷ್ಟೆಲ್ಲ ಮಾಹಿತಿ. ಮತ್ತೆ ಜೇನು ನಿನ್ನೆ ಕೂಡ ಸರ್ ಮೇಡಮ್ಗೆ ಕೇಳಿದ್ದೆ, ಜೇನು ಇದ್ರೆ ಬೇಕಂತ. ಸುಮಾರು ಸರಿ ತಗೊಂಡೆ ನಾನು. ಅಷ್ಟೊಂದು ಟೇಸ್ಟ್ ಆದಂತ ಜೇನು, ಅದರ ಉಪಯೋಗವನ್ನ ಒಂದು ಜೇನಿನ ಮೂಲಕ ಒಂದು ಏನು ಜೇನುತುಪ್ಪದ ಮೂಲಕ ಒಂದು ಏನು ಹೌದು ಒಡನಾಟವನ್ನ ಇಟ್ಕೊಂಡಿದ್ದೇನೆ ಸರ್ ಹತ್ರ. ಹಾಗಾಗಿ ಅದು ಇವತ್ತು ಕೂಡ ಬೇಕು, ತುಂಬಾ ಟೇಸ್ಟ್ ಉಂಟು. ಇದೆಲ್ಲ ಒಂದು ನಮ್ಗೆ ಇದೊಂದು ಎಂತ ಪುಣ್ಯ ಅಂತ ಹೇಳ್ಬೇಕು. ಹಾಗಾಗಿ ಶ್ರೀಯುತ Joseph Lobo ಸರ್ ಹಾಗೂ ಎಲ್ಲ ಅವರ ಕುಟುಂಬಸ್ಥರಿಗೆ ಶಾಲಾ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತೇನೆ.
ನನ್ನ ಹೆಸರು ವಿಜಯ ನಾಯಕ, ಸೈಂಟ್ ಜಾನ್ಸ್ ಹೈಸ್ಕೂಲ್ shankarpuraದ ಸಹ ಶಿಕ್ಷಕ ನಾನು. ಮೋಸ್ಟ್ಲಿ ನಾನು ಮೊತ್ತ ಮೊದಲಿಗೆ Joseph Lobo ದಂಪತಿಗಳಿಗೆ ನಾನು ಮೊತ್ತ ಮೊದಲು ಧನ್ಯವಾದ ಸಲ್ಲಿಸಬೇಕು. ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇವರ ಒಂದು ಸಾಧನೆ ಅಂತ ಹೇಳಿದ್ರೆ ನಾವು ಎಲ್ಲರೂ ಸಹ ಖುಷಿ ಪಡುವಂತಹ ಒಂದು ಸಂಗತಿ. ಯಾಕಂದ್ರೆ ನಮ್ಮ ದೇಶೀಯ ಸಸ್ಯಗಳಿಗಿಂತಲೂ ವಿದೇಶಿಯ ಸಸ್ಯಗಳೇ ಜಾಸ್ತಿ ನಮಗೆ ಕಂಡು ಬಂದಿವೆ. ಯಾಕಂದ್ರೆ ಕೆಲವು ಸಸ್ಯಗಳನ್ನು ನಾವು ನೋಡ್ಲಿಲ್ಲ, ಇನ್ನು ಕೆಲವು ಸಸ್ಯಗಳ ಹೆಸರನ್ನೇ ಕೇಳಿಲ್ಲ. ಆ ಹೆಸರುಗಳು ಬಾರದಂತಹ ಹೆಸರುಗಳು ನಾವು ಇವತ್ತು ಕೇಳಿದ್ದೇವೆ ಇಲ್ಲಿ ಬಂದು. ಹಾಗಾಗಿ ನಾವು ಇನ್ನೂ ಸಹ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ನಾವು ಇನ್ನೂ ಸಹ ಇನ್ನೊಂದು ಸಲ ಭೇಟಿಯನ್ನು ನಾವು ಇಲ್ಲಿ ಕೊಡಬೇಕಾಗ್ತಂತ ನನ್ನ ಒಂದು ಅನಿಸಿಕೆ. ಮತ್ತೆ ಮೂಲತಃ ನಾನು ಕೃಷಿ ಕುಟುಂಬದಿಂದ ಬಂದವನಾಗಿರುವುದರಿಂದ ಹೆಚ್ಚಿನ ಕೆಲವು ವಿಷಯಗಳು ನನಗೆ ಕೃಷಿಯಲ್ಲಿ ತುಂಬಾ ಮಾಹಿತಿ ಇದೆ. ಹಾಗಾಗಿ ಇನ್ನೂ ಸಹ ನನಗೆ ಇದರ ಬಗ್ಗೆ ಇನ್ನೂ ಸಹ ತಿಳ್ಕೊಳ್ಳಿಕ್ಕೆ ಒಂದು ಆಸಕ್ತಿ ಇದೆ. ಹಾಗಾಗಿ ಸಮಯದ ಕೊರತೆ ಇರುವುದರಿಂದ ಅವರಲ್ಲಿ ನಾನೊಂದು ರಿಕ್ವೆಸ್ಟ್ ಅನ್ನು ಕೇಳ್ತೇನೆ, ಇನ್ನು ಮುಂದಿನ ದಿನಗಳಲ್ಲಿ ಬಂದು ಇನ್ನು ಸ್ವಲ್ಪ ಮಾಹಿತಿಯನ್ನು ನಮಗೆ ಕೊಡಿ ಅಂತ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ನಾನು ಅವರ ಮುಂದೆ ವ್ಯಕ್ತಪಡಿಸ್ತೇನೆ. ಹಾಗೇನೆ ಮಕ್ಕಳಿಗೆ ಸಹ ತುಂಬಾ ಖುಷಿಯಾಗಿರ್ಬೋದು. ಯಾಕಂದ್ರೆ ನಾವು ಶಾಲೆಯಲ್ಲಿ ಪಠ್ಯ ವಿಷಯಗಳನ್ನು ಹೇಳ್ತೇವೆ ಬಿಟ್ಟರೆ ಪ್ರತ್ಯಕ್ಷವಾಗಿ ನೋಡ್ಲಿಕ್ಕೆ ಒಂದು ಅವಕಾಶ ಅವರಿಗೆ ಸಿಕ್ಕಿದೆ. ಪರೋಕ್ಷವಾಗಿ ಹೇಳೋದಕ್ಕಿಂತ ನಾವು ಪ್ರತ್ಯಕ್ಷವಾಗಿ ನೋಡೋದೇ ಒಂದು ದೊಡ್ಡ ಅದ್ಭುತವೇ. ಯಾಕಂದ್ರೆ ಹೆಚ್ಚಿನ ಮಕ್ಕಳಿಗೆ ಇದರ ಹೆಸರುಗಳೇ ಗೊತ್ತಿರ್ಲಿಕ್ಕಿಲ್ಲ, ಮತ್ತೆ ನಮ್ಮ ಕಾಡಿನಲ್ಲಿರುವಂತಹ ಸಸ್ಯಗಳ ಒಂದು ಹೆಸರುಗಳೇ ಗೊತ್ತಿರ್ಲಿಕ್ಕಿಲ್ಲ. ಹಾಗಾಗಿ ಇಲ್ಲಿ ಬಂದ ನಂತರ ಸ್ವಲ್ಪ ಮಟ್ಟಿಗೆ ಅವರು ತಿಳ್ಕೊಂಡಿದ್ದಾರೆ ಅಂತ ಭಾವಿಸ್ತಾ ಆ ಅವಕಾಶಕ್ಕಾಗಿ ನಾನು ಧನ್ಯವಾದ ಸಲ್ಲಿಸ್ತೇನೆ.
ಸೋ ಮಚ್. ಖುಷಿ ಆಯ್ತು ನೀವೆಲ್ಲ ಬಂದಿದ್ದು. ಸ್ಪೆಷಲಿ ನಮಗೆ ಮಕ್ಕಳು ಬಂದಾಗ ತುಂಬಾ ಖುಷಿ ಆಗ್ತದೆ. ನಿಮ್ಮ ಹತ್ರ ತುಂಬಾ ಕ್ವಶನ್ಸ್ ಇರ್ತದೆ. ನಾವು ಕ್ವಶನ್ ಕೇಳಿ ಕ್ವಶನ್ ಕೇಳಿ ಅಂತ ಹೇಳೋದು ಯಾಕೆ ಗೊತ್ತಾ? ಒಬ್ರು ಕೇಳಿದ ಕ್ವಶನ್ಗೆ ತುಂಬಾ ಜನರಿಗೆ ಆ ಕ್ವಶನ್ಸ್ ಸಿಗ್ತದೆ, ಆದ್ರೆ ಎಲ್ರಿಗೂ ಕೇಳಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಕ್ವಶನ್ಸ್ ಕೇಳಬೇಕು. ಇಲ್ಲಿ ಅಂತಲ್ಲ, ಎಲ್ಲಿ ಹೋದ್ರೂ ಕೂಡ ಕ್ವಶನ್ಸ್ ಕೇಳಬೇಕು. ಮನೇಲಿ ಅಮ್ಮನ ಹತ್ರ ಕ್ವಶನ್ಸ್ ಕೇಳ್ತೀರಾ? ನನಗೆ ನಿಮ್ಮಂತ ಒಬ್ಳು ಮಗಳಿದ್ದಾಳೆ. ಅವಳು ಬೆಳಿಗ್ಗೆ ಎದ್ರೆ ಒಂದು ಎಲ್ಲ ಪ್ರತಿಯೊಂದಕ್ಕೂ ಕ್ವಶನ್ ಕೇಳ್ತಾನೇ ಇರ್ತಾಳೆ. ಕಾಲೇಜಲ್ಲಿ, ಇವಾಗ ಕಾಲೇಜಲ್ಲಿ ಓದ್ತಾ ಇದ್ದಾಳೆ. ಕಾಲೇಜಲ್ಲಿ ಕೂಡ ಟೀಚರ್ಸ್ ಹೇಳೋದು ಅವಳು ಕ್ವಶನ್ಸ್ ಕೇಳ್ತಾನೆ ಇರ್ತಾಳೆ ಅಂತ. ಸೊ ಮಕ್ಕಳು ಕ್ವಶನ್ಸ್ ಕೇಳಿದಷ್ಟು ಒಳ್ಳೇದು, ಯಾಕಂದ್ರೆ ನಿಮ್ದು ಜ್ಞಾನ ಅಭಿವೃದ್ಧಿ ಆಗ್ತದೆ. ಇನ್ನೊಂದು, ಇಲ್ಲಿ ಎಷ್ಟು ಜನರ ಹತ್ರ ಮೊಬೈಲ್ ಇದೆ?
ಫಾಸ್ಟ್ ಫಾಸ್ಟ್ ಹೇಳ್ತಿದ್ದೀನಿ. ಎಷ್ಟು ಜನರ ಹತ್ರ ಮೊಬೈಲ್? ಟೀಚರ್ಸ್ ಹತ್ರನೂ ಇದೆ, ನನ್ನ ಹತ್ರನೂ ಇದೆ, ಅವ್ರ ಹತ್ರನೂ ಇದೆ. ಸೊ ನೀವು ಹೇಳಿ, ನಿಮ್ಮ ಹತ್ರ ಎಷ್ಟು ಜನರ ಹತ್ರ ನಿಮ್ಮ ಸ್ವಂತ ಮೊಬೈಲ್ ಇದೆ? ಟೀಚರ್ಸ್ ಏನು ಹೇಳಲ್ಲ, ನನ್ನ ನೋಡ್ತಿದ್ದಾರೆ ಅವರೆಲ್ಲ. ಹೇಳಿ ಹೇಳಿ ಹೇಳಿ. ಇದೆಯಲ್ವಾ ನಿಮ್ಮ ಹತ್ರ? ಎಲ್ಲರ ಹತ್ರನೂ ಮೊಬೈಲ್ ಇದೆಯಲ್ವಾ? ಯಾರ ಹತ್ರನೂ ಇಲ್ವಾ? ನಿಮ್ಮ ಮನೆಯವರ ಹತ್ರ ಯಾರ ಹತ್ರ ಇದೆ? ಮನೆಯಲ್ಲಿ ಒಂದು ಮೊಬೈಲ್ ಆದ್ರೂ ಇಲ್ಲದೆ ಇರೋರು ಯಾರು? ಒಂದೇ ಒಂದು ಮೊಬೈಲ್ ಇಲ್ಲ ನನ್ನ ಮನೆಯಲ್ಲಿ ಅಂತ ಹೇಳೋರು ಎಲ್ಲರ ಮನೆಯಲ್ಲಿ ಇದೆ ಅಲ್ವಾ? ಇವಾಗ ಇವತ್ತು ಹೋಗಿ ಕೇಳಿಸ್ಕೊಳ್ಳಿ, ಜೋಸ್ ನಿಮ್ ಯೂಟ್ಯೂಬ್ ಹೋಗ್ಬೇಕು, ಆಯ್ತಾ? ಯೂಟ್ಯೂಬಿಗೆ ಹೋದಾಗ ಅಲ್ಲಿ ಸರ್ಚ್ ಬಟನ್ ಇರ್ತದೆ, ಹೌದಾ? ಸರ್ಚ್ ಬಟನ್ ಅಲ್ಲಿ Joseph Lobo shankarpura ಅಂತ ಹಾಕಿ, ಆಯ್ತಾ? ನಮ್ದು ಯೂಟ್ಯೂಬ್ ಚಾನಲ್ ಬರ್ತದೆ. ಅದನ್ನ ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಸಬ್ಸ್ಕ್ರೈಬ್ ಒತ್ತಬೇಕು. ಬೆಲ್ ಬಟನ್ ಇದೆ, ಬೆಲ್ ಬಟನ್ ಒತ್ತಬೇಕು, ಆಯ್ತಾ? ಒತ್ತಿದಾಗ ಇಲ್ಲಿಯ ಎಲ್ಲ ಮಾಹಿತಿಗಳು ನಿಮಗೆ ಸಿಗ್ತದೆ. ಅಂಡ್ ಇವಾಗ ನಿಮ್ಗೆ ಹೇಳೋದು ಯಾಕಂದ್ರೆ, ನಿಮ್ಮ ಇವಾಗ ಇವತ್ತು ಏನು ನೀವು ಭೇಟಿ ಮಾಡಿದ್ರಲ್ಲ, ಅದನ್ನು ನಾವು ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೇವೆ. ಸೊ ನಿಮ್ಮ ಎಲ್ಲರಿಗೂ, ನಿಮ್ಮ ಮನೆಯವರಿಗೆ, ನಿಮ್ಮ ಅಕ್ಕಪಕ್ಕದವರಿಗೆ, ನೀವು ಹೇಗೆ ಬಂದಿದ್ದೀರಿ, ಏನ್ ಮಾಡಿದ್ರಿ, ಇಲ್ಲಿ ಏನೆಲ್ಲ ನಡೀತದೆ ಎಲ್ಲ ಗೊತ್ತಾಗ್ತದೆ. ಸೊ ಎಷ್ಟು ಮಕ್ಕಳು ಇದ್ದೀರಿ ನೀವು? 33 ಪ್ಲಸ್ 4 ಜನ ಟೀಚರ್ಸ್, ಓಕೆ, 37. ಇವಾಗ ನಾನು ಸಬ್ಸ್ಕ್ರೈಬರ್ಸ್ ನೋಡ್ತೇನೆ ಎಷ್ಟಿದೆ ಅಂತ. 37 ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು ನನಗೆ ಇವತ್ತು ಈವ್ನಿಂಗ್ ಒಳಗೆ, ಆಯ್ತಾ? ಮಾಡ್ತೀರಾ? ನಾವಿಲ್ಲಿ ಕೆಲವೊಂದ್ಸಲ, ಹೌದು, ಇಲ್ಲಿ ಅದು ಮೇ ಬಿ ಅದು ಲಾಸ್ಟ್ ಟೈಮ್ ನಿಮ್ಮದೇ ಸಂಸ್ಥೆಯ ಮಕ್ಕಳು ಬಂದದ್ದು. ಟಿಕೆಟ್ ಅಥವಾ ಯಾವುದೇ ಶುಲ್ಕವನ್ನು ತಗೊಳ್ಳಲ್ಲ. ಯಾವುದೇ ವಿಚಾರಗಳನ್ನು ಹೇಳ್ಬೇಕಾದ್ರೆ ನೀವು ಅದಕ್ಕೆ ಕಾಸ್ಟ್ ಅಂತ ಕೊಡ್ಬೇಕಂತಿಲ್ಲ. ಬಟ್ ನಮ್ದು ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಅದರಿಂದ ದೇಶದಲ್ಲಿ ವಿದೇಶದಲ್ಲಿ ಓಕೆ, ಅದು ಕಾಮನ್, ಅದು ಇರುತ್ತೆ, ಯಾವತ್ತೂ ಬಂದಿದೆ, ಅದು ಪರವಾಗಿಲ್ಲ. ಬಟ್ ನಮ್ಮ ಶತ್ರು ರಾಷ್ಟ್ರ ಅಲ್ವಾ ಪಾಕಿಸ್ತಾನ? ಪಾಕಿಸ್ತಾನದಲ್ಲಿ ನಾವು ಸಾಧಾರಣ 3-4 ತಿಂಗಳು ನಮ್ಮ ಹೆಸರು ಓಡಾಡಿದೆ. ಅಲ್ಲಿ ಅವರು ನಮಗೆ ಕಾಲ್ ಮಾಡಿದ್ದಾರೆ, ಮೆಸೇಜ್ ಇದೆ, ನಿಮಗೆ ತೋರಿಸೋದಾದ್ರೆ ಮೆಸೇಜ್ ಮಾಡಿದ್ದಾರೆ. ಮಿಯಾಜಾಕಿ ವಿಷಯದಲ್ಲಿ ಅವ್ರ ಹತ್ರ ಮಾತಾಡಿದ್ದಾರೆ. ಮಾರಿಷಸ್ ಇಂದ ಬರ್ತದೆ, ಅವರನ್ನು ಕರೆದಿದ್ದಾರೆ ಅಲ್ಲಿಗೆ, ಅವರೇ ಎಲ್ಲ ಖರ್ಚು ಹಾಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ. ಸೊ ಅಲ್ಲೆಲ್ಲ ನಮ್ದು ಹೆಸರು ಇರಬೇಕಾದ್ರೆ ಫಸ್ಟ್ ಆಫ್ ಆಲ್ ನಮ್ಮ ಇಲ್ಲಿ ಶಂಕರ್ಪುರದಲ್ಲಿ ನಮ್ಮ ಹೆಸರು ಬೇಕು ಅಲ್ವಾ? ಇವತ್ತು ನಿಮ್ಗೆ ಹೇಳುದು ಯಾಕೆ ಗೊತ್ತಾ? ದೊಡ್ಡವರಿಗೆ ಅದು ಕಾಮನ್, ಅವ್ರು ಮಾಡ್ತಾರೆ, ಅವ್ರು ಬೇಕಂದ್ರೆ ಮಾಡ್ತಾರೆ. ಸಣ್ಣ ಮಕ್ಕಳಿಗೆ ಹೇಳುದು ಯಾಕೆ ಗೊತ್ತಾ? ನೀವು ಮುಂದೆ ಮುಂದೆ ನಮ್ಮ ಜವಾಬ್ದಾರಿ ಎಲ್ಲ ನಿಮ್ದೆ. ನೀವು ಸ್ಕೂಲಿಗೆ ಹೋಗಿ, ಎಕ್ಸಾಮ್ಸ್ ಇರಲಿ, ಒಕೇಶನ್ ಹೋಗಿ, ಏನಾದರೂ ಮಾಡಿ, ಬಟ್ ಆ ಗಿಡದ ಜವಾಬ್ದಾರಿ ನಿಮ್ದು, ಆ ಒಂದು ಗಿಡದ ಜವಾಬ್ದಾರಿ ನಿಮ್ದು. ಅಮ್ಮ ಹಾಕ್ತಾರೆ ಅಂತ ಹೇಳಿ ಹೋಗೋದಲ್ಲ, ಅಪ್ಪ ಹಾಕ್ತಾರೆ ಅಂತ ಹೇಳಿ ಹೋಗೋದಲ್ಲ. ಎಲ್ಲ ಗಿಡಗಳಿಗೆ ನೀವು ನೋಡ್ತೀರಲ್ಲ ಗೊತ್ತಿಲ್ಲ, ನಿಮ್ಮ ಹೆಸರಿನ ಒಂದು ಗಿಡ ನೀವು ನೋಡ್ಕೊಳ್ಬೇಕು, ಆಯ್ತಾ? ಆಯ್ತಾ? ನೆಕ್ಸ್ಟ್ ಇಯರ್ ಕೂಡ ಮಾಹಿತಿಗಳನ್ನು ಶೇರ್ ಮಾಡ್ಕೊಳ್ಳೋಣ. ನಿಮ್ಗೆ ಏನಾದರೂ ಹೊಸತದ್ದು ಏನಾದರೂ ಸಿಕ್ಕಿದ್ರೆ ನಮಗೂ ಹೇಳಿ, ನಾವು ನಿಮ್ಮಿಂದ ಕಲಿತೇವೆ. ಆ್ಯಂಡ್ ಇಲ್ಲಿ ಕರ್ಕೊಂಡು ಬಂದಂಥ ಎಲ್ಲ ಟೀಚರ್ಸ್ನವರಿಗೆ thank you so much. ಖುಷಿ ಆಯಿತು ನೀವು ಕರ್ಕೊಂಡು ಬಂದಿದ್ದಕ್ಕೆ, ಮಕ್ಕಳಿಗೆ ಒಂದು ಮಾಹಿತಿ ಅಂತ ಸಿಕ್ತು. Thank you so much. ಇಂಥ ಕಾರ್ಯಕ್ರಮಗಳು ಇನ್ನೂ ಮುಂದೆ ಕೂಡ ಮುಂದುವರಿಯಲಿ ಅಂತ ಆಶಿಸುತ್ತಾ, thank you.
ಬಗ್ಗೆ, ಜೇನಿನ ಬಗ್ಗೆ ಹಾಗೂ ಕೆಲವೊಂದು ಪ್ರಾಣಿ ಪಕ್ಷಿಗಳ ಬಗ್ಗೆ ಅತಿ ಅಮೂಲ್ಯವಾದ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ. ಪ್ರತಿ ವಸ್ತುವಿನ ಸಪರೇಟ್ ಸಪರೇಟ್ ಆಗಿ ತಮಗೆ ಮಾಹಿತಿ ಕೊಡಲಿಕ್ಕೆ ಕಷ್ಟ. ಇದನ್ನು ನೀವು ಪಡ್ಕೊಳ್ಬೇಕಂದ್ರೆ ಮೇಡಮ್ ಹೇಳಿದಾಗೆ ಯೂಟ್ಯೂಬ್ ಅನ್ನು ಓಪನ್ ಮಾಡಿ ಅದರಲ್ಲಿ ಸರ್ಚ್ ಮಾಡಿ. ಪ್ರತಿ ಗಿಡದ ಬಗ್ಗೆ, ಅದರಲ್ಲಿ ಆಗುವಂತ ಹಣ್ಣು ಎಷ್ಟು ಸಮಯಕ್ಕೆ ಹಣ್ಣಾಗ್ತದೆ, ಎಷ್ಟು ಸಮಯದಲ್ಲಿ ಹೂ ಆಗ್ತದೆ, ಯಾವ ರೀತಿ ಬೆಳೆಸಬೇಕು, ಏನು ಹಾಕ್ಬೇಕಂತ ವಿಶೇಷ ವಿಡಿಯೋಗಳು ಯೂಟ್ಯೂಬ್ ಅಲ್ಲಿ ಇವೆ. ಅದನ್ನು ನೋಡ್ಕೊಳ್ಳಿ, ಮನೆಯವರಿಗೂ ತಿಳಿಸಿ, ತಮ್ಮ ಹಿರಿಯರಿಗೆ, ತಂದೆ ತಾಯಿಗಳಿಗೆ, ಅಜ್ಜ ಅಜ್ಜಿಗೆ, ಯಾರಿಗೆ ಬೇಕಾದರೂ ತಿಳಿಸಿ. ಆ ವಿಡಿಯೋಗಳನ್ನು ನೋಡ್ಲಿಕ್ಕೆ ಹೇಳಿ, ಆಯ್ತಾ? ಆವಾಗ ನಿಮಗೆ ಕೃಷಿಯ ಬಗ್ಗೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಬರ್ತದೆ. ಆವಾಗ ಮಾತ್ರ ಪರಿಸರಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಹೀಗೆ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಹಕರಿಸಿದ ಸೈಂಟ್ ಜಾನ್ ವಿದ್ಯಾಸಂಸ್ಥೆಗಳ ಅಧ್ಯಾಪಕರಿಗೆ ಹಾಗೂ ನಿಮಗೆ ನನ್ನ ಈ ಪುಟ್ಟ ಸಂಸ್ಥೆಯಿಂದ ಧನ್ಯವಾದ ಹೇಳ್ತೇನೆ. ಧನ್ಯವಾದಗಳು.